ಶಿವರಾತ್ರಿ ಹಬ್ಬದ ಜಾಗರಣೆ ಪ್ರಯುಕ್ತ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ವಿವಿಧ ಶಿವನ ದೇವಸ್ಥಾನಗಳಲ್ಲಿ ಭಕ್ತರಿಂದ ಅಖಂಡ ಭಜನೆ ಮತ್ತು ಜಾಗರಣೆ ಆಯೋಜನೆ ಮಾಡಲಾಗಿತ್ತು. ಶಿವನಿಗೆ ವಿಶೇಷ ಪೂಜೆ, ಧಾರ್ಮಿಕ ಕೈಂಕರ್ಯಗಳು ಜರುಗಿದವು ಮತ್ತು ಸರ್ವ ಭಕ್ತರಿಗೆ ಪ್ರಸಾದ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು. ಅಂತೆಯೇ ಪಟ್ಟಣದ ಶ್ರೀರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಶ್ರೀರಾಮಲಿಂಗೇಶ್ವರ ಯುವಕ ಸಂಘದಿಂದ ಭಜನೆ ಆಯೋಜಿಸಲಾಗಿತ್ತು. ಶಿವರಾತ್ರಿ ದಿನದಂದು ಶ್ರೀರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ರಾತ್ರಿ ಪೂರ ಜಾಗರಣೆ ಮಾಡಿ ಭಕ್ತಿ ಪ್ರಧಾನ ಹಾಡುಗಳೊಂದಿಗೆ ಭಜನೆ ಮಾಡಿ ಮರುದಿನದಂದು ಬೆಳಗಿನ ಜಾವ ಸಿಂಗರಿಸಲಾದ ಎತ್ತಿನ ಬಂಡಿಯಲ್ಲಿ ಶ್ರೀರಾಮನ ಬೃಹತ್ ಭಾವ ಚಿತ್ರವಿರಿಸಿಕೊಂಡು ಭಜನಾ ತಂಡ ಭಜನೆ ಮಾಡುತ್ತಾ ಶ್ರೀರಾಮ ಭಾವಚಿತ್ರವಿರುವ ಎತ್ತಿನ ಬಂಡಿಯೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಕೊಂಡೊಯ್ಯಿತು. ನಂತರ ಜಿಂಕಲ್ರಾವ್ ಓಣಿಯಲ್ಲಿರುವ ಬೇವಿನ ಮರದ ಕಟ್ಟೆ ಹತ್ತಿರ ಕೆಲ ಹೊತ್ತು ತಂಗಿದ್ರು. ಅಲ್ಲಿ ಎಲ್ಲರೂ ಸರದಿಯಂತೆ ಭಕ್ತಿ ಪ್ರಧಾನ ಹಾಗೂ ದೇವರನ್ನ ಆರಾಧಿಸುವ ಭಜನೆ ಹಾಡುಗಳನ್ನು ಹಾಡ್ತಾ ಭಜಿಸಿದ್ರು. ನಂತರ ಅವರು ಶ್ರೀರಾಮಲಿಂಗೇಶ್ವರ ದೇವಸ್ಥಾನದತ್ತ ಶ್ರೀರಾಮ ಭಾವಚಿತ್ರ ಇರುವ ಎತ್ತಿನ ಗಾಡಿಯೊಂದಿಗೆ ಭಜನೆ ಮಾಡುತ್ತಾ ಸಾಗಿ ಶ್ರೀರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಮೆರವಣಿಗೆ ಸಮಾಪ್ತಿ ಮಾಡಿದ್ರು. ಈ ಮೆರವಣಿಗೆಯಲ್ಲಿ ಹಾಗೂ ಭಜನೆಯ ಸಂದರ್ಭದಲ್ಲಿ ಶ್ರೀರಾಮಲಿಂಗೇಶ್ವರ ಭಜನಾ ಸಂಘದ ಯುವಕರು ಭಾಗಿಯಾಗಿದ್ದರು. V G Vrishabhendra, N K S T V four, Kudligi.